ಹಾಗೂ ಹಿರೇಮಠದ ಶ್ರೀ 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 ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳು ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತುರ್ತು ಕೆಲಸದ ನಿಮಿತ್ತ ಅವರು ತೆರಳಿದ್ರು. ಇಂಥ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ನಾವೆಲ್ಲ ಉತ್ಸುಕರಾಗಿದ್ದೀವಿ. ಹಾಗೆ ಕನ್ನಡ ರಾಜ್ಯೋತ್ಸವವನ್ನ ಎಲ್ಲಿದೆ? ಹಾಗೆ ನಮ್ಮ ತುಮಕೂರು ಜಿಲ್ಲೆಯ ಸಮಾಜ ಸೇವಕರಾದ ಚಾಂದು ಅವರು ಬಂದಿದ್ದಾರೆ. ಅವ್ರಿಗೂ ಸಮೇತ ನಮ್ಮ ಕನ್ನಡ ರಾಜ್ಯೋತ್ಸವದ ಆಟೋ ಚಾಲಕರ ಪರವಾಗಿ ಅವ್ರಿಗೂ ಸಮೇತ ಸ್ವಾಗತವನ್ನ ನಮ್ಮ ಆಟೋ ಚಾಲಕರ ಪರವಾಗಿ ನಾನೇ ಕೋರ್ತಾ ಇದ್ದೀನಿ. ಹೌದು, ಆಟೋ ಚಾಲಕರು ನಾವೆಲ್ಲ ಶಿಸ್ತಿನಿಂದ ಒಗ್ಗಟ್ಟಾಗಿ ತುಮಕೂರು ನಗರದಲ್ಲಿ ನಾವೇನು.